ಪ್ರಿಯ aasare TV ವೀಕ್ಷಕರೇ, ಜ್ಞಾನವಂತ ಮಹಿಳೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ನಾವು ಸ್ವಾಗತವನ್ನು ಬಯಸುತ್ತೇವೆ. ನಾವು ಅನೇಕ ವಿಷಯ ಅನೇಕ ವಾರದಿಂದ ಕೆಲವೊಂದು ವಿಷಯಗಳನ್ನು ಧ್ಯಾನಿಸುತ್ತಾ ಬಂದಿದ್ದೇವೆ. ದೇವರು ನಮ್ಮ ಜೀವಿತದಲ್ಲಿ ಯಾವ ರೀತಿಯಲ್ಲಿ ಅದ್ಭುತಗಳನ್ನು ಮಾಡ್ತಾ ಇದ್ದಾನೆ, ಯಾವ ರೀತಿಯ ಅತಿಶಯಗಳನ್ನು ಮಾಡ್ತಾ ಇದ್ದಾನೆ, ಕುಟುಂಬವನ್ನು ಯಾವ ರೀತಿಯಲ್ಲಿ ಕಟ್ಟುತ್ತಾ ಇದ್ದಾನೆ, ಕುಟುಂಬದಲ್ಲಿ ಬೇಕಾದಂಥ ಕೆಲವೊಂದು ಸಲಹೆಗಳು, ಇದೆಲ್ಲವನ್ನು ನಾವು ನಿಮಗೆ ತಿಳಿಸಿಕೊಂಡು ಬರ್ತಾ ಇದ್ದೇವೆ. ಅದೇ ಪ್ರಕಾರವಾಗಿ ಇವತ್ತು ಸಹ ಒಂದು ಮುಖ್ಯ ವಿಷಯದೊಂದಿಗೆ ನಿಮ್ಮ ಸನ್ನಿಧಾನದಲ್ಲಿ ಬಂದಿದ್ದೇವೆ. ಬನ್ನಿರಿ, ಈ ಸಮಯದಲ್ಲಿ ನಮ್ಮ ಮಧ್ಯದಲ್ಲಿ ಬೀನಾ ಅಬ್ರಹಾಂ ಅವರು ಇದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತವನ್ನು ಬಯಸ್ತೇವೆ. ಸಿಸ್ಟರ್, ನಿಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ನಿಜವಾಗಿಯೂ ನೀವು ನಮ್ಮ ಜೊತೆಯಲ್ಲಿ ಇರುವಂಥದ್ದು ನಮ್ಮ ಒಂದು aasare ಟಿವಿಗೂ ಸಹ ಒಂದು ಆಶೀರ್ವಾದ ಮತ್ತು ಅನೇಕ ಸ್ತ್ರೀಯರಿಗೂ ಸಹ ಆಶೀರ್ವಾದವಾಗಿದೆ. ಅದಕ್ಕಾಗಿ ನಾವು ದೇವರಿಗೆ ಕೋಟಿ ಕೋಟಿ ಸ್ತೋತ್ರವನ್ನು ಸಲ್ಲಿಸುತ್ತೇವೆ ಸಲ್ಲಿಸುತ್ತೇನೆ. ಈ ಒಂದು ವಿಷಯದಲ್ಲಿ ಜ್ಞಾನವಂತ ಮಹಿಳೆ ಕಾರ್ಯಕ್ರಮವನ್ನು ಅನೇಕರು ವೀಕ್ಷಿಸುತ್ತಾ ಇದ್ದಾರೆ. ಅನೇಕರಿಗೆ ಇದು ಪ್ರಯೋಜನಕರವಾಗಿದೆ. ಮಾತ್ರವಲ್ಲ, ಅನೇಕರು ಪ್ರಶ್ನೆಗಳನ್ನು ಸಹ ಕೇಳಿದ್ದಾರೆ. ಅದಕ್ಕೆ ಅನೇಕ ಉತ್ತರಗಳನ್ನು ಸಹ ನಾವು ಹೇಳಿದ್ದೇವೆ. ಅದಕ್ಕೋಸ್ಕರವಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸುತ್ತೇನೆ. ಇವತ್ತು ಯಾವ ವಿಷಯದೊಂದಿಗೆ ನೀವು ನಮ್ಮ aasare ಟಿವಿಗೆ ಬಂದಿದ್ದೀರಿ, ಯಾವ ವಿಷಯವನ್ನು ನೀವು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸಿಸ್ಟರ್?
ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ.
ಹ್ಞೂ
ನಾವು ಕಳೆದ ಕೆಲವು ವಾರಗಳಿಂದ ಕೆಲವೊಂದು ಸಹೋದರಿಯರ ಬಗ್ಗೆ ಧ್ಯಾನಿಸ್ಕೊಂಡು ಬಂದೆವು.
ಧ್ಯಾನಿಸ್ಕೊಂಡು ಬರ್ತಾ ಇದ್ದೇವೆ.
ಇವತ್ತು ಮಾರ್ಕನ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ಇಪ್ಪತ್ತೊಂದರಿಂದ ಇರುವಂಥ ವಾಕ್ಯಗಳಲ್ಲಿ ಒಬ್ಬ ಸಾರಿ ಇಪ್ಪತ್ತೈದರಿಂದ ಇರುವಂಥ ವಾಕ್ಯಗಳಲ್ಲಿ ಒಬ್ಬ ಸಹೋದರಿಯ ಬಗ್ಗೆ ನಮಗೆ ಎಲ್ಲರಿಗೆ ಗೊತ್ತುಂಟು.
ಹ್ಞೂ
ಹನ್ನೆರಡು ವರ್ಷಗಳಿಂದ ರಕ್ತ ಕುಸುಮ ರೋಗವಿದ್ದಂಥ ಒಬ್ಬ ಸ್ತ್ರೀಯ ಬಗ್ಗೆ ನಾವು ನೋಡ್ತಾ ಇದ್ದೇವೆ.
ರಕ್ತ ಕುಸುಮ. ಹೌದು.
ಅವಳಿಗೆ ಹನ್ನೆರಡು ವರ್ಷದಿಂದ ಈ ಒಂದು ಬ್ಲೀಡಿಂಗ್ ಸಮಸ್ಯೆ ಇದ್ದಂಥ ಒಬ್ಬ ಸಹೋದರಿ.
ಹ್ಞೂ
ಅದು ಆಗಿನ ಕಾಲದಲ್ಲಿ, ಹಳೆ ಒಡಂಬಡಿಕೆಯ ಕಾಲದಲ್ಲೆಲ್ಲ ಭಯಂಕರವಾದಂಥ ಒಂದು ಅಶುದ್ಧತ್ವವನ್ನು ತೋರಿಸುವಂಥ ಒಂದು ಕಾರ್ಯ.
ಹ್ಞೂ
ಜನರ ಮುಂದೆ, ಯಾರ ಮುಂದೆ ಪಬ್ಲಿಕ್ ಆಗಿ ಬರಲಿಕ್ಕಿಲ್ಲ, ಅವರು ಮರೆಯಾಗಿರಬೇಕಾಗಿತ್ತು.
ಹ್ಞೂ
ಮತ್ತು ಯಾರಾದರೂ ಹಾಗೆ ನೋಡಿದರೆ ಕೂಡ ಅವರನ್ನು ಅಶುದ್ಧರಾಗ್ತಿದ್ರು.
ಅವರು ಸಹ ಅಶುದ್ಧರಾಗ್ತಾ ಇದ್ರು,
ಅವರನ್ನು ಬೇಕಾದರೆ ಸಾಯಿಸಿಬಿಡುವಷ್ಟು ಕೂಡ, ಕಲ್ಲೆಸೆದು ಕೊಲ್ಲುವಷ್ಟು ಕೂಡ ಅವರಿಗೆ ಒಂದು ಕಷ್ಟವಾದಂಥ ಒಂದು ಪರಿಸ್ಥಿತಿಯಲ್ಲಿದ್ದಂಥ ಒಬ್ಬ ಸಹೋದರಿಯ ಬಗ್ಗೆ ನಾವು ನೋಡ್ತಾ ಇದ್ದೇವೆ.
ಕಲ್ಲೆಸೆದು ಕೊಲ್ಬೋದಿತ್ತು. ಹ್ಞೂ ಸಹೋದರಿ. ಹ್ಞೂ
ಇವಳಿಗೆ ಹೀಗೆ ಕಷ್ಟದಲ್ಲಿ ಹೋಗ್ತಾ ಇರುವಾಗ ನಾವು ನೋಡ್ತೇವೆ ಅಲ್ಲಿ ವಾಕ್ಯದಲ್ಲಿ, ಇಪ್ಪತ್ತಾರನೇ ವಾಕ್ಯದಲ್ಲಿ, ಆಕೆಯು ಅನೇಕ ವೈದ್ಯರಿಂದ ಬಹು ಕಷ್ಟವನ್ನು ಅನುಭವಿಸಿ ಕೈಯಲ್ಲಿದ್ದದ್ದನ್ನೆಲ್ಲ ಕಳಕೊಂಡರೂ ರೋಗವು ಹೆಚ್ಚುತ್ತಾ ಇತ್ತೇ ಹೊರತು
ಹ್ಞೂ ಬಹು ಕಷ್ಟ, ಕಡಿಮೆ ಆಗಲಿಲ್ಲ,
ಬಂದದ್ದೇ ಹೊರತು ಮತ್ತೇನು ಪ್ರಯೋಜನವನ್ನು ಹೊಂದಿರಲಿಲ್ಲ.
ಪ್ರಯೋಜನವಾಗಲಿಲ್ಲ. ಹ್ಞೂ
ನೋಡಿ, ಅಲ್ಲಿ ವಾಕ್ಯ ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದೆ.
ಹೌದು.
ಅವಳಿಗೆ ಎಲ್ಲ ವೈದ್ಯರುಗಳಿಗಿನ್ ವೈದ್ಯರುಗಳಿಂದಲೂ ಅವಳು ಮನನೊಂದು ಹೋಗಿದ್ಲು. ಯಾಕಂದರೆ ಅವಳಿಗೆ ಸಾಕಾಗಿ ಹೋಗಿದೆ.
ಹ್ಞೂ
ಈಗ ಪ್ರಾಕ್ಟಿಕಲ್ ಆಗಿ ನಾವು ಯೋಚನೆ ಮಾಡೋದಾದರೆ, ಇಂಥ ಒಂದು ಪರಿಸ್ಥಿತಿಯ ಒಂದು ಹೆಂಗಸು ಈಗಿನ ಕಾಲದಲ್ಲಿ ಅಥವಾ ನಮಗೇ ಆಗಲಿ ಅಂತ ಒಂದು ಬಂದರೆ ಎಂಥ ಒಂದು ಕಷ್ಟದ ಒಂದು ಪರಿಸ್ಥಿತಿ ಅದು.
ಹ್ಮ್ ಹೌದು ಹೌದು.
ಯಾರ ಹತ್ರ ಹೇಳ್ಕೊಳ್ಳಿಕ್ಕಾಗೋದಿಲ್ಲ. ವೈದ್ಯರ ಹತ್ರ ಹೋದರೂ ಒಂದು ಮುಜುಗರ, ಅವರು ಏನು ತಿಳ್ಕೊಳ್ತಾರೆ, ಏನು ಮಾಡ್ತಾರೆ, ಏನೋ ಒಂದು ಭಯ, ಏನೋ ಒಂದು ಮುಜುಗರ, ಏನೋ ಒಂದು ರೀತಿಯ ಕಷ್ಟ, ಸಂಕಷ್ಟ, ಮನಸ್ಸಿನೊಳಗೆ ಒಂದು ನೆಮ್ಮದಿ ಇಲ್ಲ ಅಂತ ಒಂದು ಪರಿಸ್ಥಿತಿ.
ಹ್ಮ್ ಹ್ಮ್ ಹೌದು.
ಆದರೆ ಈ ಹೆಂಗಸು ಸಹ ಅದೇ ನೋಡಿ, ಅಲ್ಲಿ ಅವಳು ವೈದ್ಯರುಗಳಿಂದ ಏನು ಮಾಡಿ ಅನೇಕ ವೈದ್ಯರಿಂದ ಬಹು ಕಷ್ಟವನ್ನು ಅನುಭವಿಸಿ ಕೈಯಲ್ಲಿದ್ದದ್ದನ್ನೆಲ್ಲ ಕಳ್ಕೊಂಡ್ಲಂತೆ.
ಹ್ಮ್ ಹೌದು.
ಅದು ಕೈಯಲ್ಲಿದ್ದದನ್ನೆಲ್ಲ ಕಳ್ಕೊಂಡ್ರೆ ಕಳ್ಕೊಂಡಳೇ ಹೊರತು ಅವಳಿಗೆ ಏನು ಪ್ರಯೋಜನ ಆಗಲಿಲ್ಲ ಅಂತೇಳಿ ಅಲ್ಲಿ ಸ್ಪಷ್ಟವಾಗಿ ವಾಕ್ಯ ಹೇಳ್ತದೆ.
ಹ್ಮ್
ಅವಳ ಜೀವಿತದಲ್ಲಿ ಸಾಕಾಗಿತ್ತು ಅವಳಿಗೆ,
ಹ್ಮ್
ಬೇಡ ಇನ್ನು ಜೀವನವೇ ಬೇಡ. ಈಗಿನ ಕಾಲದಲ್ಲಿ ನಾವು ಕೇಳ್ತೇವೆ ಅನೇಕ ಕಡೆ, ಏನೋ ಒಂದು ಮಾರಕ ರೋಗ ಬಂತು ಕೂಡಲೇ ಇದಿನ್ನು ಗುಣ ಆಗುವುದಿಲ್ಲ, ನಾನು ಹೇಗೂ ಸಾಯುವುದೇ, ಅದಕ್ಕಿಂತ ಮುಂಚೆ ನನ್ನ ಜೀವ ನಾನೇ ತೆಕ್ಕೊಳ್ತೇನೆ ಅಂತ ಹೇಳಿ ಅನೇಕರು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಅನೇಕ ಮಾರಕ ರೋಗಗಳಿಗೆ ಒಳಗಾದವರು ಹೀಗೆ ನರಳೋದಕ್ಕಿಂತ ಒಂದೇ ಸಲ ಜೀವ ಹೋಗಿಬಿಟ್ರೆ ಒಳ್ಳೆಯದು ಅಂತೇಳಿ ಅವರೇ ಅವರ ಜೀವನ ತೆಗೆದುಕೊಳ್ಳುವಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ನೋಡ್ತೇವೆ ಅನೇಕ ಕಡೆ.
ಹ್ಮ್ ಒಳ್ಳೆಯದು ಹ್ಮ್
ಆದರೆ ಇದರ ಮಧ್ಯದಲ್ಲಿ ಒಂದು ವಿಷಯ ಹೇಳ್ತೇನೆ, ಸ್ವಂತ ಜೀವ ತೆಗೆದುಕೊಳ್ಳುವಂಥ ಅಧಿಕಾರ ದೇವರು ನಮಗೆ ಕೊಡಲಿಲ್ಲ.
ಹ್ಮ್ ಹೌದು.
ಯಾಕಂದರೆ ದೇವರ ಆ ಶ್ವಾಸವನ್ನು ನಮ್ಮೊಳಗೆ ಊದಿ ದೇವರ ಆತ್ಮ ನಮಗೆ ಕೊಟ್ಟು ನಮ್ಮಲ್ಲಿ ಆತ ಇಟ್ಟಿರುವಾಗ ಅದನ್ನು ನಷ್ಟಪಡಿಸಲಿಕ್ಕೆ ನಮಗೆ ದೇವರು ನಮ್ಮ ಕೈಯಿಂದ ನಾವು ಅದನ್ನು ನಾಶಪಡಿಸೋದಕ್ಕೆ ಅಧಿಕಾರ ಕೊಡಲಿಲ್ಲ.
ಹೌದು.
ದೇವರು ಕೊಟ್ಟ ಜೀವ ನಾವು ತೆಗೆಯುವುದಕ್ಕೆ ನಾವು ಯಾರೂ ಅಲ್ಲ.
ಹ್ಮ್
ಹಾಗೆ ತಕ್ಕೊಂಡ್ರೆ ಅವರ ಜೀವ ಅಂತ್ಯಕ್ಕೆ ಅಥವಾ ನಾಶನಕ್ಕೆ ಹೋಗುವಂಥದ್ದಾಗಿದೆ.
ಹೌದು.
ಅವರು ಎಂದಿಗೂ ಅವರು ದೇವರ ಬಳಿಗೆ ಹೋಗಲಿಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್
ಈಗ ನೋಡಿ, ಒಬ್ಬರು ಆತ್ಮಹತ್ಯೆ ಮಾಡಿಕೊಂಡಂಥ ಒಬ್ಬ ಹುಡುಗವಾಗಲಿ ಹುಡುಗಿಯಾಗಲಿ ಅಥವಾ ಯಾರೋ ಒಂದು ವ್ಯಕ್ತಿಯಾಗಲಿ, ಅವರನ್ನು ಒಂದು ಮಾನ್ಯವಾದ ರೀತಿಯಲ್ಲಿ ಅಥವಾ ಸಾಧಾರಣ ಡೆತ್ ಆಗುವಂಥ ರೀತಿಯಲ್ಲಿ ಅವರನ್ನು ನೋಡುವುದಿಲ್ಲ.
ಹ್ಮ್ ಹೌದು.
ಏನೋ ಒಂದು ವಿಶೇಷವಾಗಿ ನೋಡ್ಕೊಳ್ತಾರೆ. ಕೆಲವು ಸಂಪ್ರದಾಯಗಳ ಪ್ರಕಾರ ಅವರನ್ನು ಎಲ್ಲರನ್ನು ಹೂಣಿಡುವ ಸ್ಥಳದಲ್ಲಿ ಹೂಳಿಡುವ ಸ್ಥಳದಲ್ಲಿ ಇಡುವುದಿಲ್ಲ, ಬೇರೆ ಬದಿಗೆ ಇಡುತ್ತಾರೆ.
ಹ್ಮ್ ಹ್ಮ್
ಅಂಥದ್ದೆಲ್ಲ ಒಂದು ಇದನ್ನು ಮನುಷ್ಯರು ಕಟ್ಟಿದಂಥ ನೇಮಿಸಿದಂಥ ನಿಯಮಗಳನ್ನು ನಾವು ನೋಡ್ತಾ ಇದ್ದೇವೆ.
ಹ್ಮ್
ಹಾಗೆ ಅಷ್ಟೊಂದು ಘೋರವಾದಂಥ ಒಂದು ಮರಣ ಅದು.
ಹ್ಮ್
ಅದಕ್ಕೆ ಯಾರು ಕೂಡ ಎಂಥ ಕಾಯಿಲೆ ಕಷ್ಟ ಕಣ್ಣೀ ಕಣ್ಣೀರು ಬಂದರೂ ಕಣ್ಣೀರಿನ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಯಾವ ಕಾರಣಕ್ಕೂ ಸ್ವಂತ ಜೀವ ತೆಗೆದುಕೊಳ್ಳಿಕ್ಕೆ ಹೋಗಬಾರದು, ತಪ್ಪಾಗ್ತದೆ ಅದು.
ಹ್ಮ್ ಹ್ಮ್ ಹೌದು.
ಕಾದುಕೊಂಡಿರಿ, ಜೀವಸ್ವರೂಪನಾದ ದೇವರೊಬ್ಬರು ಇದ್ದಾರೆ.
ಹ್ಮ್ ಹ್ಮ್
ಅನೇಕರಿಗೆ ಬಿಡುಗಡೆ ಆದ ಕೂಡಲೇ ಕೆಲವರು ಹೇಳ್ತಾರೆ, ಓ ಇವರು ಅಲ್ಲಿ ಹೋಗಿ ಯೇಸು ಸ್ವಾಮಿ ಹತ್ರ ಹೋಗಿ ಬಿಡುಗಡೆ ಆಗಿದ್ದಾರೆ, ಮತ್ತೆ ಸಮಸ್ಯೆ ಆಗ್ತದೆ ಅವರಿಗೆ, ಮತ್ತೆ ನಂಬಿಕೆಯನ್ನು ಬಿಟ್ಟು ಬಿಡುತ್ತಾರೆ.
ಹ್ಮ್
ಇಂಥ ವಿಷಯಗಳನ್ನೆಲ್ಲ ನಾವು ನೋಡ್ತೇವೆ.
ಹೌದು.
ಯಾರೇ ಬರಲಿ ಏನೇ ಬರಲಿ, ಬಿಡುಗಡೆ ಕೊಟ್ಟ ದೇವರನ್ನು ಗಟ್ಟಿಯಾಗಿ ಹಿಡಿದುಕೊಂಡು ನಂಬಿಕೆಯಿಂದ ನಾವು ಮುಂದೆ ಹೋಗುವುದಾದರೆ ದೇವರ ಕಾರ್ಯ ನಮ್ಮ ಜೀವಿತದಲ್ಲಿ ನೋಡಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು.
ಈಗ ಇವಳ ಜೀವಿತದಲ್ಲಿ ವೈದ್ಯರ ಬಳಿಗೆ ಹೋಗಿ ಇವಳಿಗಿದ್ದಂಥದ್ದೆಲ್ಲ ಅವಳು ಖರ್ಚು ಮಾಡಿದ್ದಾಳೆ.
ಹ್ಮ್
ಎಷ್ಟಿದ್ದಿರ ಅವಳ ಫ್ಯಾಮಿಲಿ ಇತ್ತಾ ಇಲ್ವೋ ನಮಗೆ ಗೊತ್ತಿಲ್ಲ, ದೇವರ ವಾಕ್ಯದಲ್ಲಿ ಅದರ ಬಗ್ಗೆ ಬರೆಯಲ್ಪಡಲಿಲ್ಲ.
ಹೌದು. ಹ್ಮ್
ಅವಳಿಗೇನೋ ಸ್ವಲ್ಪ ಜಾಗ ಇದ್ದಿರಬಹುದು ಅಥವಾ ಏನೋ ಒಂದು ಅವಳಿಗೆ ಇದ್ದಿರಬಹುದೇನೋ.
ಹ್ಮ್
ಮತ್ತು ಅವಳೇನು ಮಾಡ್ತಾ ಇದ್ದಾಳೆ, ಅದನ್ನೆಲ್ಲ ಮಾರಿ, ಅವಳಿಗಿದ್ದ ಆಸ್ತಿಯನ್ನೆಲ್ಲ ಮಾರಿರಬೇಕು.
ಹ್ಮ್
ಹಣ ಬೇಕಲ್ಲ ವೈದ್ಯರಿಗೆ ಕೊಡಲಿಕ್ಕೆ, ಸುಮ್ಮನೆ ಯಾರು ಟ್ರೀಟ್ಮೆಂಟ್ ಮಾಡೋದಿಲ್ಲಲ್ಲ.
ಹೌದು
ಹಾಗೆ ಇವಳೆಲ್ಲ ಮಾರಿ ಎಲ್ಲವನ್ನ ತ್ಯಜಿಸಿ ಪಾಪರಾಗಿ ಒಂದು ಹಣ, ಆಸ್ತಿ, ಅಂತಸ್ತು ಎಲ್ಲ ಕಳ್ಕೊಂಡ್ಳು.
ಹೌದು
ಎರಡು ಮಾನ ಮರ್ಯಾದೆ ಅಂತ ಹೇಳುವ ಹಾಗೆ ಎಲ್ಲ ಅವಳಿಗೆ ನಷ್ಟ ಆಯಿತು.
ಹೌದು
ಎಲ್ಲರೂ ಅವಳನ್ನು ಆ ಒಂದು ದೃಷ್ಟಿಕೋನದಲ್ಲೇ ನೋಡ್ತಾರೆ, ಅಶುದ್ಧಳು, ಯಾರ ಮನೆಗೆ ಬರಲಿಕ್ಕಿಲ್ಲ, ಯಾರು ಮುಟ್ಲಿಕ್ಕಿಲ್ಲ, ನಾಲ್ಕು ಜನ ಸೇರುವಲ್ಲಿಗೆ ಬರಲಿಕ್ಕಿಲ್ಲ, ಇಂಥ ಒಂದು ನೊಂದ ಪರಿಸ್ಥಿತಿಯಲ್ಲಿದ್ದಂಥ ಹೆಂಗಸು.
ಹೌದು. ಹ್ಮ್ ಹ್ಮ್
ಅದೆಲ್ಲ ಖರ್ಚು ಮಾಡಿದರೂ ಅವಳಿಗೆ ಸೌಖ್ಯ ಮಾತ್ರ ಆಗಲಿಲ್ಲ.
ಆಗಲಿಲ್ಲ.
ಹನ್ನೆರಡು ವರ್ಷಗಳಿಂದ ಇವಳು ದೀರ್ಘಕಾಲವಾಗಿ ನೋಡಿ, ಒಂದು ವರ್ಷವೇ ಹೀಗೆ ಆದರೆ ಈಗಿನ ಕಾಲದಲ್ಲೆಲ್ಲ ಎಂಥ ಸಮಸ್ಯೆಗಳಾಗ್ಬೋದು.
ಹ್ಮ್
ಹನ್ನೆರಡು ವರ್ಷದಿಂದ ಇವಳಿಗೆ ಅವಳ ಮೈಯಲ್ಲಿದ್ದಂಥ ಸಾರವೆಲ್ಲ ಹೋಗಿರಬೇಕು, ಅವಳಿಗೆ ಬ್ಲಡ್ಡೇ ಇರಲಿಲ್ವೇನೋ ಜೀವದಲ್ಲಿ, ಅಷ್ಟು ಕಷ್ಟಪಟ್ಟು ಅವಳು ಬದುಕ್ತಾ ಇದ್ದಾಳೆ.
ಹ್ಮ್ ಹ್ಮ್ ಹೌದು
ಹೀಗಿರುವಾಗ ಇವಳಿಗೆ ಯೇಸು ಸ್ವಾಮಿಯ ಸಮಾಚಾರ ಕೇಳಿಸ್ತದೆ, ಯೇಸುವಿನ ಸುದ್ದಿ ಇವಳ ಕಿವಿಗೆ ಬೀಳ್ತದೆ.
ಹೌದು. ಹ್ಮ್
ಯೇಸು ಸ್ವಾಮಿಯನ್ನು ಒಂದು ಸಲ ನೋಡೋಣ, ಯೇಸು ಸ್ವಾಮಿ ಹತ್ರ ಹೋಗೋಣ, ಎಲ್ಲ ಮಾಡಿದ್ದೇನಲ್ಲ, ಎಲ್ಲ ಕಳ್ಕೊಂಡೆ, ಎಲ್ಲ ಪರಿ ಎಲ್ಲವನ್ನ ಪರೀಕ್ಷೆ ಮಾಡಿ ನೋಡಿದೆ, ಇನ್ನೇನಿಲ್ಲ, ಲಾಸ್ಟ್ ಇದೊಂದು ನೋಡುವ ಯೇಸು ಸ್ವಾಮಿಯ ಬಳಿಗೆ ಅಂತ ಹೇಳಿ ಅವಳೇನು ಮಾಡ್ತಾ ಇದ್ದಾಳೆ, ಯೇಸುವಿನ ಬಳಿಗೆ ಬರುವುದನ್ನು ನಾವು ನೋಡ್ತಾ ಇದ್ದೇವೆ.
ಹ್ಮ್ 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 ಹ್ಮ್
ಹೀಗೆ ಯೇಸು ಸ್ವಾಮಿಯನ್ನ ಹೇಗಾದರೂ ಮಾಡಿ ಯೇಸುವಿನ ಉಡುಪಿನ, ಅಂದರೆ ಯೇಸುಸ್ವಾಮಿ ಹೋಗುವಾಗ ತುಂಬ ಜನ ಅಲ್ಲಿದ್ದಾರೆ, ಅವರನ್ನು ಅಲ್ಲಿ ನೋಡಲಿಕ್ಕೆ ಹೋಗಿ ಅವರನ್ನು ಮುಟ್ಟಲಿಕ್ಕೆ ಕೂಡ ಸಾಧ್ಯ ಇಲ್ಲ.
ಹೌದೌದು.
ಆದರೆ ಇವಳಲ್ಲಿ ನಂಬಿಕೆ ಇತ್ತು, ಯೇಸುಸ್ವಾಮಿ ಬಗ್ಗೆ ಕೇಳಿದಾಳೆ ಇವಳು, ಯೇಸು ಮುಟ್ಟಿದವರು, ಯೇಸುವನ್ನು ಮುಟ್ಟುವವರು ಸೌಖ್ಯ ಆಗ್ತಾ ಇದ್ದಾರೆ, ಹಾಗಾಗಿ ನಾನೇನು ಮಾಡೋಣ, ನನಗಂತೂ ಸ್ವಾಮಿ ಮುಂದೆ ಹೋಗಲಿಕ್ಕೆ, ಪಬ್ಲಿಕ್ಕಾಗಿ ಮುಂದೆ ಹೋದರೆ ಜನ ಎಲ್ಲ ಜಗಳ ಮಾಡ್ತಾರೆ, ಸದ್ದು ಮಾಡ್ತಾರೆ, ಹೊಡೆದಾಡ್ತಾರೆ, ಹಾಗಾಗಿ ಅಲ್ಲಿಗೆ ಬೇಡ, ಹಿಂದಿಂದ ಹೋಗಿ ಹೇಗಾದರೂ ಮಾಡಿ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಅವಳ ನಂಬಿಕೆ ನೋಡಿ ಎಂಥ ಮೆಚ್ಚಬೇಕಾದದ್ದು ಅದನ್ನು.
ಹೌದು. ಹ್ಮ್
ಅವಳು ನಾನು ಬೈಸ್ಕೊಂಡ್ರೂ ಪರವಾಗಿಲ್ಲ, ಯಾರು ನನ್ನನ್ನು ತೆಗಳಿದರೂ ಪರವಾಗಿಲ್ಲ, ಉಗುಳಿದರೂ ಪರವಾಗಿಲ್ಲ, ನಾನು ಸೃಷ್ಟಿಕರ್ತನಾದ ಸ್ವಾಮಿಯನ್ನು ಒಮ್ಮೆ ನೋಡ್ತೇನೆ, ಮುಟ್ತೇನೆ.
ಹ್ಮ್ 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 ಮುಟ್ತೇನೆ. ಹ್ಮ್
ಹೋಗ್ತಾ ಇದ್ದಾಳೆ. ಅವಳು ಹಿಂದಿನಿಂದ ಹೋದ್ಲು, ಮುಂದೆ ಬರಲಿಲ್ಲ. ಅವಳು ಹಿಂದಿಂದ ಹೋಗಿ ಅವಳ ನಂಬಿಕೆ, ಯೇಸುವಿನ ಉಡುಪನ್ನು ಮುಟ್ಟಿದರೆ ಕೂಡ ನನಗೆ ಗುಣ ಆಗ್ತದೆ, ಆ ನಂಬಿಕೆಯಿಂದ ಅವಳೇನು ಮಾಡ್ತಾ ಇದ್ದಾಳೆ, ಹೋಗಿ ಹೇಗೋ ಗುದ್ದಾಡಿ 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 ಯೇಸುವಿನ ಬಟ್ಟೆ ಮುಟ್ಟುವಷ್ಟು ಹತ್ತಿರಕ್ಕೆ ಅವಳು ಹೋಗಿ ಯೇಸುವಿನ ಬಟ್ಟೆಯನ್ನು ಮುಟ್ತಾ ಇದ್ದಾಳೆ.
ಹ್ಮ್ ಸೌಖ್ಯ ಆಗ್ತದೆ. ಹ್ಮ್ ಹ್ಮ್ ಎಸ್
ಈ ಬಟ್ಟೆ ಮುಟ್ಟಿದ ಕೂಡಲೇ ಯೇಸುವಿನಿಂದ ಶಕ್ತಿ ಹೊರಟು ಅವಳಿಗೆ ಸೌಖ್ಯವಾಗಿದ್ದನ್ನು ನಾವು ನೋಡ್ತಾ ಇದ್ದೇವೆ.
ಹ್ಮ್ ಸೌಖ್ಯಪಡಿಸಿತು. ಹ್ಮ್
ಈಗ ಇವಳಲ್ಲಿದ್ದ ಮನಸ್ಸನ್ನು ನಾವು ಗಮನಿಸಬೇಕು.
ಹ್ಮ್
ಒಂದು, ಆಕೆ ಬೇಸತ್ತು ಹೋಗಿದ್ದಾಳೆ, ಆದರೂ ಕೂಡ ಯೇಸುಸ್ವಾಮಿಯನ್ನು ಮುಟ್ಟಿದ್ರೆ ನನಗೆ ಗುಣ ಆಗ್ತದೆ, ಕಷ್ಟ ಬರಲಿ ನಷ್ಟ ಬರಲಿ, ಯಾರು ನನ್ನನ್ನು ಬೈದರೂ ಪರವಾಗಿಲ್ಲ, ನಾನೇನು ಮಾಡ್ತೇನೆ, ಸ್ವಾಮಿಯನ್ನು ಹೋಗಿ ಸ್ವಾಮಿ ಎದುರಿಗೆ ಹೋಗುವುದಿಲ್ಲ, ಅವನ ಬಟ್ಟೆ ಆದರೂ ಮುಟ್ತೇನೆ.
ಹ್ಮ್ ಹ್ಮ್ ಹಿಂದೆಯಿಂದ ಹೋಗಿ. ಹ್ಮ್
ಆ ನಂಬಿಕೆ ಅವಳಲ್ಲಿ, ಆ ಮನಸ್ಸು ಅವಳಲ್ಲಿ.
ಹೌದು. ಹ್ಮ್
ಅದು ದೇವರೇನು ಮಾಡ್ತಾ ಇದ್ದಾರೆ ನೋಡಿದರು.
ಹೌದು.
ದೇವರಿಗೆ ಗೊತ್ತಿಲ್ವಾ, ಯೇಸು ಸ್ವಾಮಿಗೆ ಗೊತ್ತಿಲ್ವಾ ನನ್ನನ್ನು ಯಾರು ಮುಟ್ಟಿದ್ದಾರೆ, ಇಂಥ ಒಂದು ಹೆಂಗಸಿಲಿ ಬರ್ತಾಳೆ, ಎಲ್ಲ ಸ್ವಾಮಿಗೆ ಗೊತ್ತಿದೆ.
ಹ್ಮ್ ಹೌದೌದು. ಹ್ಮ್ ಹ್ಮ್
ಆದರೂ ಅಲ್ಲಿ ಸ್ವಾಮಿ ಕೇಳ್ತಾರೆ, ನನ್ನನ್ನು ಯಾರು ಮುಟ್ಟಿದ್ರು, ನನ್ನಿಂದ ಶಕ್ತಿ ಹೊರಟಿತ್ತು ಅಂತ ಹೇಳಿ ಸ್ವಾಮಿ ಹೇಳ್ತಾ ಇದ್ದಾರೆ.
ಯಾರೋ ನನ್ನನ್ನು ಮುಟ್ಟಿದ್ರು. ಹ್ಮ್ ಹ್ಮ್ ಹೌದು.
ಹಾಗೆ ಅವಳಿಗೆ ಬಿಡುಗಡೆ ಆಗ್ತಾ ಉಂಟು, ದೊಡ್ಡ ಬಿಡುಗಡೆ.
ಹ್ಮ್
ಅದು ಯಾರಿಗೂ ಕೊಡಲಿಕ್ಕೆ ಸಾಧ್ಯವಾಗದೇ ಇರುವಂಥ ಒಂದು ಬಿಡುಗಡೆ ಸೃಷ್ಟಿಕರ್ತನಾದ ಯೇಸು ಕ್ರಿಸ್ತನಿಂದ ಅವಳಿಗೆ ಸಿಗ್ತಾ ಉಂಟು ಆ ಬಿಡುಗಡೆ.
ಎಸ್. ಹ್ಮ್
ಅವಳ ಮತ್ತೆ ಅವಳು ಸ್ವಸ್ಥ ಆದ ಕೂಡಲೇ ಮತ್ತೆ ಅಲ್ಲಿ ನಾವು ನೋಡ್ತೇವೆ ದೇವರ ವಾಕ್ಯದಲ್ಲಿ, ಯಾರು ಮುಟ್ಟಿದ್ರು ಅಂತ ಯೇಸು ಸ್ವಾಮಿ ಕೇಳಿದ ಕೂಡಲೇ ಅವಳಿಗೆ ಭಯ ಆಗ್ತಾ ಉಂಟು, ಮುಂದೆ ಹೋಗ್ಬೇಕಲ್ಲ, ಇನ್ನು ನಡುಗ್ತಾ ಇದ್ದಾಳೆ.
ಹೌದು.
ಮತ್ತೆ ಹೇಳಿದ್ಲು, ನಾನು ಅವನಿಗೆ ಮರೆಯಾಗಲಿಲ್ಲ ಅಂತ ಕಂಡು ಅಂತ ನೋಡ್ತೇವೆ.
ಹ್ಮ್
ಅವಳು ಏನು ಮಾಡ್ತಾ ಇದ್ದಾಳೆ, ಸ್ವಾಮಿ ನಾನೇ ನಿನ್ನನ್ನು ಮುಟ್ಟಿದ್ದು.
ಹೌದೌದು.
ಆವಾಗ ಯೇಸು ಸ್ವಾಮಿ ಹೇಳುವಂಥ ಒಂದು ಮಾತು ನೋಡಿ, ಮಗ ಮೂವತ್ನಾಲ್ಕನೇ ವಾಕ್ಯ, ಮಗಳೇ ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು, ಸಮಾಧಾನದಿಂದ ಹೋಗು, ನಿನ್ನನ್ನು ಕಾಡಿದ ರೋಗವು ಹೋಗಿ ನಿನಗೆ ಗುಣವಾಗಲಿ ಎಂದು ಹೇಳಿದನು.
ಮಗಳೇ, ನಿನ್ನ ಕಾಡಿದ ರೋಗ. ಆಮೇನ್.
ಆಮೇನ್. ಅವಳ ನಂಬಿಕೆ ಅವಳಿಗೆ ಸ್ವಸ್ಥತೆಯನ್ನು ಉಂಟು ಮಾಡಿತ್ತು.
ಎಸ್.
ಇವತ್ತು ಯಾರಾದರೂ ಇಂಥ ಕಷ್ಟದ ರೋಗ ಅನೇಕ ವರ್ಷಗಳಿಂದ, ದೀರ್ಘ ವರ್ಷಗಳಿಂದ ಕಾಯಿಲೆ, ಮತ್ತೊಬ್ಬರ ಬಳಿಗೆ ಹೇಳಿಕೊಳ್ಳಿಕ್ಕಾಗದೇ ಇರುವಂಥ ಏನಾದರೂ ವಿಷಯಗಳ ಮೂಲಕ ಹಾದು ಹೋಗುವಂಥವ್ರು ಇದ್ದರೆ ಖಂಡಿತವಾಗಲೂ ದೇವರು ಅದರ ನಂಬಿಕೆನ ದೇವರು ನೋಡ್ತಾ ಇದ್ದಾರೆ.
ಹ್ಮ್ ಹೌದು.
ನಮ್ಮ ಹೃದಯ ಯಾವ ರೀತಿಯಾಗುಂಟು, ಎಲ್ಲ ಕಳೆದುಕೊಂಡ್ರೂ ಪರವಾಗಿಲ್ಲ, ಸ್ವಾಮಿ ಹತ್ರ ಒಂದ್ಸಲ ಹೋಗೋಣ. ಇವಳು ಯೇಸು ಸ್ವಾಮಿಯ ಸುವಾರ್ತೆ, ಯೇಸು ಸ್ವಾಮಿಯ ಸಮಾಚಾರ ಕೇಳಿದಂತೆ ಹೇಳಿದ ಕೂಡಲೇ ಇವಳು ಏನು ಮಾಡ್ತಾ ಇದ್ದಾಳೆ, ಹೋಗ್ತಾ ಇದ್ದಾಳೆ.
ಹ್ಮ್ ಹೋಗ್ತಾಳೆ.
ಒಂದು ನಮ್ಮ ಮನಸ್ಸು ಸಿದ್ಧವಾಗಿರಬೇಕು, ದೇವರ ಬಳಿಗೆ ಹೋಗಲಿಕ್ಕೆ ಮನಸ್ಸು ಸಿದ್ಧಪಡಿಸಬೇಕು.
ಹ್ಮ್ ಹೌದು.
ಎರಡು, ನಂಬಿಕೆ ನಮ್ಮಲ್ಲಿ ಬರಬೇಕು.
ಹ್ಮ್
ನನ್ನ ದೇವರು, ನಾನು ಹೋಗ್ತಾ ಇದ್ದೇನಲ್ಲ, ಸೃಷ್ಟಿಕರ್ತನ ದೇವರು ಅನೇಕ ಅದ್ಭುತಗಳನ್ನು ಮಾಡಿದ್ದನ್ನು ನಾನು ಕೇಳಿದ್ದೇನೆ, ನನಗೆ ಸಹ ಆ ಸೌಖ್ಯ ಆಗ್ತದೆ ಎನ್ನುವ ನಂಬಿಕೆ ಅವಳಿಗಿದ್ದದಕ್ಕೆ ನೋಡಿ ಅವಳಷ್ಟು ಕಷ್ಟಪಟ್ಟು ಎಷ್ಟೋ ಎಲ್ಲ ದಾಟಿ,
ಹ್ಮ್ ಅವಳು ಹೋಗ್ತಾಳೆ. ಹ್ಮ್ ಹ್ಮ್
ಈಗಿನ ಕಾಲಗಳಲ್ಲಿ ನಾವು ನೋಡ್ತೇವೆ, ಬಸ್ಸುಂಟು, ಮತ್ತು ಎಲ್ಲ ಸೌಕರ್ಯಗಳುಂಟು, ಹೋಗಲಿಕ್ಕೆ ಕೆಲವರಿಗೆ ಕಷ್ಟ ಆಗ್ತದೆ.
ಹೌದು. ಹ್ಮ್
ಆಗ ಅವಳು ಎಷ್ಟು ಕಷ್ಟಪಟ್ಟು ಎಷ್ಟೋ ದೂರ ನಡ್ಕೊಂಡು, ಹ್ಞೂ ಕಾಯಿಲೆ ಇಟ್ಕೊಂಡು ಅವಳು ನಡ್ಕೊಂಡು ಬಂದಿರಬೇಕು.
ಬಂದಿರ್ಬೋದು. ಹ್ಮ್ ಹ್ಮ್
ಹಾಗೆ ಅವಳಿಗೆ ದೇವರು ಮುಟ್ಟಿದಾಗ ಪರಿಪೂರ್ಣವಾದ ಒಂದು ಬಿಡುಗಡೆ ಅವಳಿಗೆ ಸಿಗ್ತಾ ಉಂಟು.
ಹ್ಮ್ ಎಸ್. ಆಮೇನ್.
ಅವಳ ನಂಬಿಕೆ ದೇವರು ಮೆಚ್ಚಿದರು.
ಹ್ಮ್
ಹಾಗಾಗಿ ದೇವರು ನಮ್ಮ ನಂಬಿಕೆಯನ್ನು ನೋಡುವಾತನಾಗಿದ್ದಾನೆ.
ಹೌದು.
ಆ ನಂಬಿಕೆ ಜೀವಿತ ನಮ್ಮಲ್ಲಿದ್ದರೆ, ಈ ಸಮಯದಲ್ಲಿ ಸಾಸಿವೆ ಕಾಳಷ್ಟು ನಂಬಿಕೆ ನಿಮಗಿದ್ರೆ ಸಾಕು, ಎಲ್ಲ ಸಾಧ್ಯ ಆಗ್ತದೆ ಅಂತ.
ಸಾಕು. ಹೌದು.
ಕೆಲವರು ನಂಬಿಕೆಯಿಂದ ಕೆಲವೊಂದು ಹೊಂದಿಕೊಳ್ಳುತ್ತಾರೆ ದೇವರ ಮೇಲಿನ ನಂಬಿಕೆಯಿಂದ.
ಹ್ಞೂ ಹೌದು.
ಅಂಥವರ ಸಾಕ್ಷಿಗಳನ್ನು ನಾವು ಕೇಳಿದ್ದೇವೆ.
ಹ್ಞೂ
ಇನ್ನು ಕೆಲವರು ನಂಬಿಕೆ ಇದೇ ಹೇಳ್ತಾರೆ ಹೊರತು ಅವರಿಗೆ ಪಾಪ ಅಷ್ಟು ಡೀಪಾಗಿ ಹೋಗಲಿಕ್ಕೆ ಏನೋ ಕಷ್ಟವೋ ಏನೋ ಶೋಧನೆಗಳು ಏನೋ ಬರ್ತವೆ ಅವರಿಗೆ.
ಹ್ಞೂ
ಹಾಗಾಗಿ ಅವರಿಗೆ ಅಷ್ಟು ಅದನ್ನು ಹೊಂದಿಕೊಳ್ಳಿಕ್ಕೆ ಕೆಲವೊಮ್ಮೆ ಆಗುವುದಿಲ್ಲ. ಮತ್ತು ಇನ್ನೊಂದು ನಂಬಿಕೆ ಅಂತ ಹೇಳುವಾಗ ನೋಡದೇ ಇರುವಂಥದ್ದನ್ನು ನಂಬುವಂಥದ್ದು.
ಹೌದು.
ಕೇಳಿದ್ದೇವೆ, ನಂಬುತ್ತಾ ಇದ್ದೇವೆ.
ಹ್ಞೂ
ನಂಬಲಿಕ್ಕೆ ನಮಗೆ ದೇವರ ವಾಕ್ಯ ಆಧಾರ ನಂಬಿಕೆಗೆ.
ಹೌದು. ಹ್ಞೂ
ಹಾಗಾಗಿ ಆ ದೇವರ ವಾಕ್ಯ ಕೇಳಲಿಕ್ಕೆ ನಾವು ಮನಸ್ಸು ಮಾಡಬೇಕು. ಇವತ್ತು ಅನೇಕರಿಗೆ ದೇವರ ವಾಕ್ಯ ಕೇಳುವುದಂದರೆ ಸ್ವಲ್ಪ ಕಷ್ಟ, ಬೇಡ.
ಹ್ಞೂ ಬೇಡ. ಹ್ಞೂ
ಆಶೀರ್ವಾದ ಅದ್ಭುತ ಓಕೆ, ದೇವರ ವಾಕ್ಯ ಬೇಡ.
ಹ್ಞೂ ವಾಕ್ಯ ಬೇಡ. ಹ್ಞೂ
ದೇವರ ವಾಕ್ಯ ಇಲ್ಲದೆ ನಮಗೆ ಆಶೀರ್ವಾದ ಆಗುವುದಿಲ್ಲ, ದೇವರ ವಾಕ್ಯ ಇಲ್ಲದ ಸೌಖ್ಯ ಆಗುವುದಿಲ್ಲ.
ಬಿಡುಗಡೆ ಸಹ ಆಗುವುದಿಲ್ಲ. ಹ್ಞೂ ಹೌದು
ದೇವರ ವಾಕ್ಯವೇ ನಮಗೆ ಅದು ಪ್ರಾಮುಖ್ಯವಾಗಿ ಬೇಕಾದ ವಿಷಯ.
ಹೌದು.
ಮತ್ತು ಒಂದು ಅಜ್ಜಿಯ ಕಥೆಯನ್ನು ಕೂಡ ನಾವು ಕೇಳಿದ್ದೇವೆ, ಎಲ್ಲರಿಗೂ ಗೊತ್ತಿರುವಂಥ ವಿಷಯ.
ಹ್ಞೂ ಹ್ಞೂ
ತನ್ನ ಮನೆ ಮುಂದೆ ಒಂದು ಗುಡ್ಡ ಹೀಗೆ ಎತ್ತರವಾಗಿ ಬೆಟ್ಟ ಇತ್ತು.
ಹ್ಞೂ ಬೆಟ್ಟ ಇತ್ತು. ಹ್ಞೂ
ಈ ಅಜ್ಜಿಗೆ ಇದು ಹೋಗಬೇಕಂತ ಒಂದು ಆಸೆ ಉಂಟು, ಯಾರ ಹತ್ರ ಎಲ್ಲ ಹೇಳಿ ನೋಡಿ ಆಗಿದೆ, ಬಿಸಿಲು ಬರುವುದಿಲ್ಲ ಅಜ್ಜಿಗೆ.
ಹ್ಞೂ ಹ್ಞೂ ಹೌದೌದು.
ಈಗ ಬಿಸಿಲು ಬರಬೇಕಲ್ಲ ಮನೆಗೆ ಅಂತ ಅಜ್ಜಿ ತುಂಬ ಹೋರಾಡಿದ್ಲು, ಏನೇನೆಲ್ಲ ಮಾಡಿದ್ಲು, ಯಾರ ಹತ್ರ ಎಲ್ಲ ಹೇಳಿ ನೋಡಿದ್ಲು, ಆಗಲಿಲ್ಲ.
ಹ್ಞೂ ಹ್ಞೂ
ಕೊನೆಗೆ ಹಾಗೆ ಪ್ರಾರ್ಥನೆ ಮಾಡುವ ಅಂತ ಹೇಳಿ ಅಜ್ಜಿ ಪ್ರೇಯರ್ ಮಾಡ್ತಾ ಇದ್ದಾರೆ.
ಹ್ಞೂ
ಯೇಸು ಆವಾಗ ಸೇವಕರು ಹೇಳಿದ ವಾಕ್ಯ ಕೂಡ ನೆನಪು, ನಮ್ ಕಾ ಸಾಸಿವೆ ಕಾಳಿನಷ್ಟು ನಂಬಿಕೆ ಇದ್ದರೆ ಬೆಟ್ಟವನ್ನು
ಈ ಬೆಟ್ಟ ಬೆಟ್ಟವು ಕಿತ್ಕೊಂಡೋಗಿ ಸಮುದ್ರದಲ್ಲಿ ಬೀಳು ಅಂತ ಹೇಳಿದ್ರೆ ಅದು ಬೀಳ್ತದೆ ಅಂತ.
ಬೀಳು ಅಂತ ಹೇಳಿದರೆ ಆಗ್ತದೆ ಅಂತ ಅಜ್ಜಿ ಆ ವಾಕ್ಯ ಎಲ್ಲ ಹೇಳಿ ಪ್ರಾರ್ಥನೆ ಮಾಡಿದರು.
ಹಾಂ ಹಾಂ
ಆಮೇನ್ ಸ್ತೋತ್ರ ಯೇಸುವೆ ಹಾಲೆಲೂಯ ಹೇಳಿ ನೋಡಿ ಕಣ್ಣು ತೆರೆದ್ರು, ಗುಡ್ಡ ಅಲ್ಲೇ ಉಂಟು, ಬೆಟ್ಟ ಅಲ್ಲೇ ಉಂಟು, ಹೋಗಲಿಲ್ಲ.
ಹ್ಞೂ <laughs> ನನಗೆ ಗೊತ್ತಿತ್ತು ಇದು ಹೋಗುದಿಲ್ಲ,
ಆಗ ಅಜ್ಜಿ ಏನು ಹೇಳ್ತಿದ್ದಾರೆ, ನನಗೆ ಮುಂಚೆನೇ ಗೊತ್ತಿತ್ತು ಈ ವಿಷಯ, ಇದು ಹೋಗುವುದಿಲ್ಲ ಅಂತ. ಅಂತ ನಂಬಿಕೆ ನಮ್ಮಲ್ಲಿ ಇರಬಾರ್ದು.
ಬೇಡ. ಹಾಂ ಹಾಂ ಹ್ಞೂ
ಡೀಪಾದ ಅನುಭವ, ಆಳವಾದ ಒಂದು ಅನುಭವ. ಈ ಹೆಂಗಸಿಗೆ ಪಾಪ ಎಲ್ಲರಿಂದ ಕೈ ಬಿಡಲ್ಪಟ್ಟಂಥ ಒಂದು ಹೆಂಗಸು, ಯಾರೂ ಇಲ್ಲ ಸಹಾಯಕ್ಕೆ, ಎಲ್ಲವನ್ನೂ ಕಳ್ಕೊಂಡ್ಳು.
ಹೌದು. ಹ್ಞೂ ಹ್ಞೂ
ನಂಬಿಕೆ ಅಷ್ಟು ಡೀಪಾಗಿತ್ತು ಅವಳಿಗೆ, ಆದ್ದರಿಂದ ಅವಳಿಗೆ ಸ್ವಸ್ಥತೆ ಉಂಟಾಯಿತು.
ಹೌದು. ದೇವರ ವಾಕ್ಯದಲ್ಲೇ ನಾವು ನೋಡ್ತೇವೆ ನೋಡಿ, ನಂಬಿಕೆ ಇಲ್ಲದೆ ನಾವು ದೇವರನ್ನು ಮೆಚ್ಚಿಸಲಿಕ್ಕೆ ಸಾಧ್ಯವಿಲ್ಲ.
ಆಗುವುದಿಲ್ಲ,
ನಂಬುವವರು ದೇವರಿದ್ದಾನೆ, ಹುಡುಕುವವರಿಗೆ ಪ್ರತಿಫಲ ಕೊಡ್ತಾನೆ ಎಂಬುವಂಥ ನಂಬಿಕೆ ನಮ್ಮಲ್ಲಿ ಬರಬೇಕು.
ಪ್ರತಿಫಲ ಕೊಡ್ತಾನೆ, ಹ್ಞೂ
ಯಾವಾಗ ನಮ್ಮ ನಮ್ಮ ಜೀವಿತದಲ್ಲಿ ನಂಬಿಕೆ ಬರುವುದಿಲ್ವೋ ನಾವು ದೇವರಿಂದ ಯಾವ ಕಾರ್ಯವನ್ನು ಸಹ ಹೊಂದಿಕೊಳ್ಳಲಿಕ್ಕೆ ಸಾಧ್ಯ ಆಗಲ್ಲ.
ಹೊಂದಿಕೊಳ್ಳೋದಿಲ್ಲ
ಈಗ ತಾನೇ ನೀವು ಹೇಳಿದ್ರಿ, ನಂಬಿಕೆಯು ನಾವು ನಿರೀಕ್ಷಿಸುವ ವಿಷಯದಲ್ಲಿ ಭರವಸೆದಿಂದ ಇರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳಿದುಕೊಳ್ಳುವುದಾಗಿದೆ ಅಲ್ಲ.
ಇರುವಂಥದ್ದು ನಿಜವೆಂದು
ಆಗಿದ್ಮೇಲೆ ನಮ್ಮ ಜೀವನದಲ್ಲಿ ನಂಬಿಕೆ ಕಡಿಮೆ ಆಗಿರುವುದಾದರೆ ದೇವರ ಸನ್ನಿಧಾನದಲ್ಲಿ ಕೇಳಿಕೊಳ್ಳುವ, ದೇವರು ಖಂಡಿತವಾಗಿ ನಮ್ಗೆ ಏನು ಮಾಡ್ತಾನೆ, ನಂಬಿಕೆಯನ್ನು ಹೆಚ್ಚಿಸ್ತಾನೆ.
ಖಂಡಿತ
ಹ್ಞೂ ಅಂದರೆ ನೀವು ಹೇಳಿದಾಗೆ ಆ ಅಜ್ಜಿ ನೋಡಿ, ಪ್ರಾರ್ಥಿ ಅಂದರೆ ಪ್ರಾರ್ಥಿಸ್ತಾ ಇದ್ರು, ಅದು ಫಸ್ಟ್ ಪಾರ್ಟ್ ಅಲ್ಲ.
ಕೊಡುವ ಥರ. ಹ್ಞೂ ಹ್ಞೂ
ಮತ್ತು ಅದೇ ಕಂಟಿನ್ಯೂ ಇದೆ. ಏನಂತ ಹೇಳಿದರೆ, ಅವಳು ಯಾವಾಗಲೂ ಪ್ರಾರ್ಥನೆ ಮಾಡ್ತಾನೇ ಇದ್ಲು.
ಹ್ಞೂ
ಅದು ಕುಂದಿ ಹೋಗದೆ, ಬೇಸರ ಪಡದೆ ನಾವು ಪ್ರಾರ್ಥಿಸ್ತಾ ಇರಬೇಕು ಅಂತೇಳಿ. ಆಗ ಸುಮಾರು ವರ್ಷ ಆದ ನಂತರವಾಗಿ ಆ ಮಾರ್ಗದಲ್ಲಿ ಒಂದು ಹೆದ್ದಾರಿ ಬರಲಿಕ್ಕೆ
ಹ್ಮ್
ಇದು ಮಾಡಿದರು, ಎಂತ ಪ್ಲ್ಯಾನ್ ಮಾಡಿದರು.
ಹ್ಮ್
ಪ್ಲ್ಯಾನ್ ಮಾಡಿದಾಗ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದರೆ, ಫಸ್ಟ್ ಭಾಗ ಒಂದು ರೀತಿಯಲ್ಲಿತ್ತು. ಅಂದರೆ ಅವಳು ಮೊದಲೇನು ಮಾಡ್ತಾಳೆ, ನನಗೆ ಗೊತ್ತೇ ಇತ್ತು, ನನಗೆ ಅಂದರೆ ಅದು ಫಸ್ಟ್ ಸ್ಟೇಜ್, ನಂಬಿಕೆಯ ಫಸ್ಟ್ ಸ್ಟೇಜ್, ನನಗೆ ಗೊತ್ತೇ ಇತ್ತು.
ಹೌದು. ಸ್ಟೇಜ್. ಹೌದು.
ನಾವು ಹೇಳ್ತೇವೆ ನೋಡಿ, ತಲೆನೋವು ಹೋಯ್ತಾ? ಹೋಯ್ತು ಅಂತ ನೆನೆಸ್ತೇನೆ.
<laughs>
ಅಂದರೆ ಕೆಲವೊಬ್ಬರಿಗೆ ನೀವು ಪ್ರೇಯರ್ ಮಾಡ್ಬೇಕಾದ್ರೆ ಅವ್ರು ಹೇಳ್ತಾರೆ ಹೋಗಿರಬಹುದು ಅಂದರೆ ಅವ್ರಿಗೆ ಗೊತ್ತಿಲ್ಲ, ಅವ್ರೇನಂತಾರೆ ಹೋಗಿರಬಹುದು, ಮತ್ತೆ ಅದು ಹೋಗ್ತದೆ ಅಂತೇಳಿ.
ಹೌದು. ಏನೋ ಹಾ.
ಹಾಗೆಲ್ಲ ನಮಗೆ ಒಂದು ದೃಢತೆ ಬೇಕು, ಅಂದರೆ ಒಂದು ಖಚಿತತೆ ಬೇಕು.
ಹೌದು.
ನನ್ನ ದೇವರು ಮಾಡೇ ಮಾಡ್ತಾನೆ, ನಾನು ಕೇಳಿದರೆ ನನ್ನ ದೇವರು ಮಾಡಿಯೇ ಮಾಡ್ತಾನೆ.
ಖಂಡಿತ.
ಯಾಕೆಂದರೆ ನಾವು ದೇವರನ್ನು ಅಪ್ಪ ತಂದೆ ಅಂತ ಕರೆಯುವಂಥ ಆತ್ಮನನ್ನು ದೇವರು ನಮಗೆ ಕೊಟ್ಟಿದ್ದಾನೆ.
ಕೊಟ್ಟಿದ್ದಾನೆ.
ಕೊಟ್ಟ ಮೇಲೆ ಅವನು ನಮಗೆ ಸಮಸ್ತ ಕೊಡದೇ ಇರ್ತಾನ?
ಖಂಡಿತವಾಗಿ.
ಹಾಂ, ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ದೇವರು ತನ್ನ ಸ್ವಂತ ಮಗನನ್ನೇ ಈ ಲೋಕಕ್ಕೆ ಕೊಟ್ಟ ಮೇಲೆ ಸಮಸ್ತವನ್ನು ನಮಗೋಸ್ಕರ ಕೊಡದೇ ಇರುವನೇ ಅಂದರೆ ಪ್ರಶ್ನೆ, ಕೊಡದೇ ಇರುವನೇ?
ಮಗನನ್ನೇ ಕೊಟ್ಟನು, ಕೊಡದೇ ಇರುವನೇ? ಹೌದು.
ಕೊಟ್ಟೇ ಕೊಡ್ತಾನೆ. ಆದರೆ ನಾವು ಯಥಾರ್ಥವಾಗಿ ಪ್ರಾರ್ಥಿಸಬೇಕು.
ಖಂಡಿತ. ಹೌದು.
ಅಂದರೆ ಬೇಸರ ಪಡಬಾರ್ದು, ನಿಲ್ಲಿಸಬಾರ್ದು.
ಹ್ಮ್.
ವಿಷಯಕ್ಕಾಗಿ ನಾವು ಪ್ರಾರ್ಥನೆ ಮಾಡ್ತಲೇ ಇರಬೇಕು. ದೇವರೇ, ನೀನು ನನ್ನ ಜೀವಿತದಲ್ಲಿ ಮಾಡಿದ್ಯಾ, ನೀನು ಮಾಡಿ ಮಾಡಿದ್ದಕ್ಕಾಗಿ ಸ್ತೋತ್ರ. ನಾವು ದೇವರಿಗೆ ಸ್ತೋತ್ರ ಹೇಳ್ತಾ ಇದ್ದರೆ ದೇವರು ಖಂಡಿತ ಕಾರ್ಯ ಮಾಡ್ತಾರೆ.
ಹೌದು. ಹ್ಮ್.
ಆ ಅಜ್ಜಿಗೆ ಅವಳು ಯಾವಾಗಲೂ ಆ ಕಡೆ ಕೈ ಚಾಚಿ ಯಾವಾಗಲೂ ಪ್ರೇಯರ್ ಮಾಡ್ತಾಯಿದ್ರು ಅಜ್ಜಿ. ದೇವರೇ, ನೀನು ಈ ನಿನ್ನ ವಾಕ್ಯದಲ್ಲಿ ನಾವು ನೋಡ್ತೇವೆ, ನಂಬಿಕೆ ಇಲ್ಲದೆ ಯಾರು ನಿನ್ನನ್ನು ಮೆಚ್ಚಿಸಲಿಕ್ಕೆ ಆಗುವುದಿಲ್ಲ. ನಾನು ನಂಬ್ತೇನೆ ಅಪ್ಪ, ಇದು ಸಮುದ್ರದಲ್ಲಿ ಕಿತ್ಕೊಂಡೋಗಿ ಬೀಳಲಿ, ಇದು ನೆಲಸಮ ಆಗಲಿ ಅಂತೇಳಿ ಈ ಅಜ್ಜಿ ವಾಕ್ಯವನ್ನು ಅರಿಕೆ ಮಾಡಿಕೊಂಡು ನಂಬಿಕೆಯ ಮಾತುಗಳನ್ನು ಹೇಳ್ತಾ ಹೇಳ್ತಾ ಇದ್ರು. ಆಗ ಸ್ವಲ್ಪ ಸಮಯ ಕಾಲ ಉರುಳಿ ಹೋಯಿತು. ಸ್ವಲ್ಪ ಸಮಯ ಆದಾಗ ಆ ಒಂದು ಮಾರ್ಗದಲ್ಲಿ ಹೆದ್ದಾರಿ ಬರಲಿಕ್ಕೆ ಇವರು ಸರ್ಕಾರದ ವತಿಯಿಂದ ಅವರು ಇದು ಮಾಡಿದರು, ಅನುಮತಿಸಿದರು.
ಹ್ಮ್. ಹ್ಮ್.
ನೋಡಿ, ಆಶ್ಚರ್ಯ ಏನಂತ ಹೇಳಿದರೆ, ಆ ಅಜ್ಜಿ ಯಾವ ಬೆಟ್ಟಕ್ಕೋಸ್ಕರವಾಗಿ ಪ್ರಾರ್ಥಿಸ್ತಾ ಇದ್ರು ಅದೇ ಬೆಟ್ಟ ಅದು ನೆಲಸಮವಾಯಿತು.
ಹ್ಮ್.
ನೆಲಸಮ ಆಗಿ ಅದು ಮಾರ್ಗ ಆಯಿತು.
ಓಪನ್ ಆಯ್ತು.
ಆಗಿದ್ಮೇಲೆ ನಮ್ಮ ಜೀವನದಲ್ಲಿ ಸಹ ನಾವು ಏನು ಮಾಡಬಾರ್ದು ಹೇಳಿ? ಅಜ್ಜಿದು ಎ ಭಾಗದಲ್ಲಿ ಇರಬಾರ್ದು.
ಹೌದು.
ಅಜ್ಜಿ ಬಿ ಭಾಗ ಏನಂದರೆ, ಅಜ್ಜಿದು ಬಿ ಭಾಗ ಏನು ಹೇಳಿ?
ಬೀಬ. ಹೌದು.
ಇಲ್ಲ, ನಂಬಿಕೆ.
ನಂಬಿಕೆ. ಹೌದು.
ನೀ ಮಾಡಿಯೇ ಮಾಡ್ತೀಯ, ನೀ ಮಾಡಿಯೇ ಮಾಡ್ತೀಯ, ನನಗೆ ಅದು ಖಚಿತತೆ ಉಂಟು, ನೀ ಮಾಡ್ತೀಯ, ನೀ ಮಾಡ್ತೀಯ.
ಹ್ಮ್.
ನಾವು ಹಠ ಹಿಡಿಬೇಕು. ನೋಡಿ, ನಾವು ಮತ್ತಾಯನ ಸುವಾರ್ತೆ ಹನ್ನೊಂದನೇ ಅಧ್ಯಾಯದ ಹನ್ನೆರಡನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಬಲಾತ್ಕಾರಿಯು ನುಗ್ಗಿ ದೇವರ ರಾಜ್ಯವನ್ನು ಏನು ಮಾಡ್ತಾನೆ?
ಹ್ಮ್. ಸ್ವಾಧೀನ ಮಾಡ್ಕೊಳ್ತಾರೆ.
ಸ್ವಾಧೀನ. ಇವತ್ತು ನಾವು ಬಲಾತ್ಕಾರ ಮಾಡಲ್ಲ, ಹಠ ಹಿಡಿಯಲ್ಲ.
ಹ್ಮ್
ದೇವರ ವಿಷಯದಲ್ಲಿ ನಾವು ಹಠನೇ ಹಿಡಿಯಲ್ಲ. ಹಠ ಹಿಡಿದು ದೇವರು ಯಾಕೆ ಮಾಡಲ್ಲ?
ಹ್ಮ್ ಹೌದು, ಖಂಡಿತ
ಅಲ್ಲ, ಮಾಡಿಯೇ ಮಾಡ್ತಾನೆ. ನಮ್ಮಲ್ಲಿ ಅದು ಹಠ ಮಾಡಬೇಕು, ದೇವರು ನನಗೆ ಬೇಕು, ಆತ್ಮನ ಕಾರ್ಯಗಳು ಬೇಕು, ಆತ್ಮನ ಕ್ರಿಯೆಗಳು ಬೇಕು, ಈ ಅದ್ಭುತ ನಡಿಲೇಬೇಕು, ನಡಿಲೇಬೇಕು, ನಡಿಲೇಬೇಕು ಅಂದರೆ ನನ್ನ ದೇವರು ಖಂಡಿತ ಮಾಡ್ತಾನೆ, ಕಣ್ ಮಾಡಿಯೇ ಮಾಡ್ತಾನೆ.
ಖಂಡಿತ ಮಾಡ್ತಾರೆ. ಹೌದು,
ಆ ಅಜ್ಜಿಯ ಜೀವಿತದಲ್ಲಿ ಮಾಡಿದ ಮೇಲೆ ನಮ್ಮ ಜೀವನದಲ್ಲಿ ನಮ್ಮ ಸೇವೆಯ ಒಂದು ಹಿನ್ನೆಲೆ ನೋಡೋದಾದರೆ ತುಂಬ ದೇವರು ಅದ್ಭುತ ಮಾಡಿದ್ದಾರೆ. ನಿಮ್ಮ ಜೀವಿತದಲ್ಲಿ ಸಹ ದೇವರು ಎಷ್ಟು, ನೀವು ಇಲ್ಲಿ ಸೇವೆಗೆ ಬಂದಾಗ ಯಾವ ರೀತಿಯಲ್ಲಿ ಇತ್ತು?
ಖಂಡಿತ
ಹಾಂ, ಒಂದು ಯಾವುದೇ ರೀತಿಯಾದಂಥ ಒಂದು ಮಾರ್ಗ ಇಲ್ಲ ನಿಮಗೆ, ಮುಂದೆ ಹೇಗೆ ಹೋಗೋದು ಏನು ಏನಿರಲಿಲ್ಲ.
ನಿಜ,
ಅದು ದೇವರು ನಿಮ್ಮನ್ನು ದೃಢಪಡಿಸಲಿಲ್ವ?
ಹೌದು, ಖಂಡಿತ
ದೇವರು ನಿಮಗೆ ಮಾರ್ಗ ಮಾಡಲಿಲ್ವ?
ಹೌದು,
ಇವತ್ತು ಅನೇಕರಿಗೆ ನೀವು ಪ್ರಯೋಜನ ಆಗುವಂತೆ ದೇವರು ಉನ್ನತವಾದಂಥ ಸ್ಥಾನದಲ್ಲಿ ದೇವರು ನಿಮ್ಮನ್ನು ನಿಲ್ಲಿಸಲಿಲ್ವ?
ಖಂಡಿತ.
ಆಗ ನೀವು ಬಂದಾಗ ಯಾರಾದರೂ ಎನ್ಕರೇಜ್ ಮಾಡಿದ್ರಾ?
ಹ್ಮ್
ಅಲ್ಲ, ನಾನು ನಿಮಗೆ ಕೇಳೋದು, ಎಷ್ಟು ಜನ ನಿಮಗೆ ಡಿಸ್ಕರೇಜ್ ಮಾಡಿದರು?
ಹೌದು,
ಏನಂತ ಹೇಳಿದರು? ಯಾಕೆ ಬೇಕಿತ್ತು ಈ ಊರು, ನೀವು ಯಾಕೆ ಈ ಊರನ್ನ ಆರಿಸ್ಕೊಂಡಿದ್ದೀರಾ, ನೀವು ಯಾಕೆ ಹೀಗೆ ಬೆ ಇಲ್ಲಿ ಬರಬೇಕಿತ್ತು, ಇಲ್ಲಿ ಸೇವಕರು ಹಾಂ ಇಲ್ಲಿ ಸೇವಕರು ಕಡಿಮೆ ಇದ್ದಾರೆ ಅಂತ ಅಲ್ಲ ನಾ ಹೇಳೋದು, ಇದೆಲ್ಲ ಬಂದೇ ಬಂದಿರ್ತದೆ ಜಿ ಇದ್ರ ಪ್ರ ಜೀವನದಲ್ಲಿ.
ಹ್ಮ್ ಹ್ಮ್ ಹೌದು, ಇಲ್ಲಿಗೇ ಬರಬೇಕಿತ್ತ, ಕಡಿಮೆ ಇದ್ದಾರ? ಅದೇ,
ಹಾಗೆ ಈ ಒಂದು ರಕ್ತಕುಸುಮ ರೋಗಿ ವಿಷಯದಲ್ಲಿ ಸಹ, ಈ ಸ್ತ್ರೀಯ ವಿಷಯದಲ್ಲಿ ಸಹ, ನೀನು ಯಾಕೆ ಅವನ ಅಲ್ಲೇ ಹೋಗಬೇಕು? ಅನೇಕ ತಡೆಗಳು ಬಂದಿರ್ಬೋದು, ಆದರೂ ಸಹ ಅವಳು ಏನು ಮಾಡ್ತಾಳೆ? ಆ ತಡೆಗಳನ್ನು ಯಾವುದು ಸಹ ಏನು ಮಾಡಲಿಲ್ಲ, ಲೆಕ್ಕಕ್ಕಿಡಲಿಲ್ಲ.
ಹೌದು, ಲೆಕ್ಕಕ್ಕೆ ತೆಗೆಯಲಿಲ್ಲ.
ನಾನು ಅಲ್ಲಿ ಹೋಗಿಯೇ ಹೋಗ್ತೇನೆ, ನಾನು ಅವನ ಹತ್ರ ಮುಟ್ಟೇ ಮುಟ್ತೇನೆ, ನನಗೆ ಗೊತ್ತುಂಟು ಆತನ ನನ್ನನ್ನು ಮುಟ್ಟಿ ಸೌಖ್ಯಪಡಿಸ್ತಾನೆ, ಅಥವಾ ಅವನು ನನ್ನನ್ನು ಮುಟ್ಟಬೇಕು, ಅಥವಾ ನಾನು ಅವನನ್ನು ಮುಟ್ಟಬೇಕು.
ಹೌದು,
ಹಾಗೆ ಅವಳು ಹೋದ ನಿಮಿತ್ತವಾಗಿ ಎಲ್ಲ ಸಮಸ್ಯೆಗಳ ಮಧ್ಯದಲ್ಲೂ ಸಹ ನಂಬಿಕೆಯಿಂದ ಅವಳು ಹೆಜ್ಜೆ ಇಟ್ಲಲ್ಲಿ, ಹೆಜ್ಜೆ ಇಟ್ಟ ನಿಮಿತ್ತವಾಗಿ ಅಲ್ಲಿ ಒಂದು ದೊಡ್ಡ ಅದ್ಭುತ ಅವಳ ಜೀವಿತದಲ್ಲಿ ಆದದನ್ನು ನಾವು ನೋಡ್ತೇವೆ.
ಹ್ಮ್ ನೋಡ್ಬೋದು.
ಪ್ರಿಯರೇ, ಇವತ್ತು ನೀವು ಯಾರಾದರೂ ಈ ನಮ್ಮ ಮಾತುಗಳನ್ನು ಕೇಳುತ್ತಿರುವಾಗ ಬೇಸರಪಟ್ಟು ಈ ಒಂದು ಸಂಚಿಕೆಯನ್ನು ವೀಕ್ಷಿಸುತ್ತಾ ಇರುವುದಾದರೆ ನಿಮ್ಮಲ್ಲಿ ಒಂದು ನಾನು ಕೇಳುವುದೇನೆಂದರೆ, ಯಾವುದೇ ರೋಗ ಇರ್ಬೋದು, ಯಾವ ವ್ಯಾಧಿ ಇರ್ಬೋದು, ಯಾವ ಭಾರ ಆಗಿರ್ಬೋದು, ಸಾಲದ ಬಾಧೆ ಆಗಿರ್ಬೋದು, ಅಥವಾ ಮಕ್ಕಳ ವಿಷಯ ಆಗಿರ್ಬೋದು, ಅಥವಾ ಕುಟುಂಬದ ಸಮಸ್ಯೆ ಆಗಿರ್ಬೋದು, ಅಥವಾ ಇನ್ಯಾವುದೇ ವ್ಯಾಪಾರ ವಿಷಯದಲ್ಲಿ ಆಗಿರ್ಬೋದು, ಯಾವ ವಿಷಯದಲ್ಲಿ ನೀವು ಕುಂದಿ ಹೋಗಿರುವುದಾದರೆ ನಮ್ಮ ಸರ್ವಶಕ್ತನ ಕೈಗಳಲ್ಲಿ ನಿಮ್ಮ ಜೀವಿತವನ್ನು ಒಪ್ಪಿಸಿಕೊಡುವುದಾದರೆ ನಮ್ಮ ದೇವರು ನಿಮ್ಮ ಜೀವಿತದಲ್ಲಿ ಕಾರ್ಯಗಳನ್ನು ಮಾಡುವವನಾಗಿರ್ತಾನೆ. ಬನ್ನಿ, ಈ ಸಮಯದಲ್ಲಿ ನಾವೆಲ್ಲರೂ ಕಣ್ಣುಗಳನ್ನು ಮುಚ್ಚಿ ಒಂದು ನಿಮಿಷ ನಿಮಗೋಸ್ಕರವಾಗಿ ಪ್ರಾರ್ಥಿಸಲಿಕ್ಕೆ ನಾವು ಇಷ್ಟಪಡ್ತೇವೆ. ಸಿಸ್ಟರ್, ಯಾರೆಲ್ಲ ನೋವಲ್ಲಿದ್ದಾರೆ, ವೇದನೆಯಲ್ಲಿದ್ದಾರೆ, ಸಾಲದ ಬಾಧೆಯಲ್ಲಿ, ರೋಗದಲ್ಲಿದ್ದಾರೆ, ಅವರೆಲ್ಲರ ಬಿಡುಗಡೆಗೋಸ್ಕರವಾಗಿ ನೀವು ಪ್ರಾರ್ಥಿಸಬೇಕಾಗಿ ನಾನು ಕೇಳಿಕೊಳ್ತೇನೆ ಸಿಸ್ಟರ್.
ಸ್ತೋತ್ರ ಕರ್ತನೇ, ಸ್ತೋತ್ರ ಸ್ವಾಮಿ. ನಮ್ಮನ್ನು ಪ್ರೀತಿಸುವ ಪರಲೋಕದ ತಂದೆಯೇ, ಜೀವ ಸ್ವರೂಪನೇ, ಅದ್ಭುತಗಳನ್ನು ಮಾಡುವಂಥ ಕರ್ತನೇ, ನಿಮ್ಮ ಕರಗಳಲ್ಲಿ ಸ್ವಾಮಿ ಸಮಯದಲ್ಲಿ ಅಪ್ಪ ಈ ಒಂದು ಕಾರ್ಯಕ್ರಮವನ್ನು ನೋಡುವಂಥ ಎಲ್ಲ ನಿನ್ನ ಮಕ್ಕಳನ್ನು ಕರ್ತನೇ ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡ್ತಾ ಇದ್ದೇವೆ.
ಹೌದಪ್ಪ,
ಹೌದು ಸ್ವಾಮಿ, ನಿನ್ನ ವಾಕ್ಯದಲ್ಲಿ ನಾವು ಈ ದಿನ ಧ್ಯಾನ ಮಾಡಿದ ಹಾಗೆ ಹನ್ನೆರಡು ವರ್ಷಗಳಿಂದ ಸ್ವಾಮಿ ರಕ್ತ ಕುಸುಮ ರೋಗವಿದ್ದ ಆ ಸ್ತ್ರೀ ಸ್ವಾಮಿ ಯಾವ ರೀತಿಯಾಗಿ ತನ್ನಲ್ಲಿದ್ದಂಥದ್ದೆಲ್ಲವನ್ನು ಕಳ್ಕೊಂಡು ಸ್ವಾಮಿ ನಿನ್ನ ಬಳಿಗೆ ಬಂದಳು.
ಆಮೇನ್. ಹ್ಮ್ ಎಸ್
ಹಾಗೆಯೇ ಕರ್ತನೆ, ಹಾಲೆಲೂಯಾ, ಅವಳ ಜೀವಿತದಲ್ಲಿ ನಿನ್ನ ಅದ್ಭುತವನ್ನು ಮಾಡಿದೆ. ಅವಳ ನಂಬಿಕೆಯನ್ನು ನೋಡಿ ಸ್ವಾಮಿ ಅಪ್ಪ ನೀನು ಅವಳನ್ನು ಗುಣಪಡಿಸಿದಿ ರಾಜ. ಅದೇ ರೀತಿಯಾಗಿ ಈ ದಿನದಲ್ಲಿ ವಾಕ್ಯ ಕೇಳುವಂತಹ ಕರ್ತನೆ, ಹಾಲೆಲೂಯಾ, ಆಮೇಲೆ ಎಲ್ಲ ಸಹೋದರಿಯರನ್ನು ನಿನ್ನ ಕರಗಳಲ್ಲಿ ಕೊಡ್ತಾ ಇದ್ದೇವೆ.
ಹ್ಮ್
ಯಾರಾದರೂ ದುಃಖದಿಂದ, ಭಾರದಿಂದ, ರೋಗದಿಂದ ಸ್ವಾಮಿ ಯಾರಿಗೂ ಹೇಳಿಕೊಳ್ಳಿಕ್ಕೆ ಆಗದೇ ಇರುವಂಥ ಒಂದು ಪರಿಸ್ಥಿತಿಯ ಮೂಲಕವಾಗಿ ಹಾದು ಹೋಗುವಂಥವರಿರುವುದಾದರೆ ಅಪ್ಪ ನೀನು ಅವರನ್ನು ಮುಟ್ಟಬೇಕೆಂಬುದಾಗಿ ನಾವು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ.
ಹ್ಮ್ ಎಸ್ ಹೌದಪ್ಪ. ಹ್ಮ್ ಹೌದು ಸ್ವಾಮಿ, ಆಮೇನ್. ಹೌದಪ್ಪ,
ನಿನ್ನಿಂದ ಶಕ್ತಿ ಹೊರಟು ಕರ್ತನೆ ಅವರನ್ನು ಈ ಕ್ಷಣದಲ್ಲಿಯೇ ಯೇಸು ಕ್ರಿಸ್ತನ ನಾಮದಲ್ಲಿ ಆಮೇನ್ ಗುಣಪಡಿಸಬೇಕೆಂಬುದಾಗಿ ನಾವು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ.
ಆಮೇನ್ ಆಮೇನ್.
ದೀರ್ಘ ವರ್ಷಗಳಿಂದ ಸ್ವಾಮಿ ಹಾಲೆಲೂಯಾ ಆಮೇನ್ ಅವರು ಬಾಧೆ ಅನುಭವಿಸ್ತಿರುವಂಥ ಬಾಧೆಗಳು ಆಮೇನ್ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ತೊಲಗಿ ಹೋಗಲಿ.
ಅವರನ್ನು ಬಿಟ್ಟೋಗಲಿ ಬಿಟ್ಟೋಗಲಿ ಅಪ್ಪ.
ಹಾಲೆಲೂಯಾ ಆಮೇನ್ ಪರಿಪೂರ್ಣವಾದ ಬಿಡುಗಡೆ ಉಂಟು ಮಾಡುವಂಥ ದೇವರ ಕರಗಳಲ್ಲಿ ಅವರನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ.
ಹೌದು ಸ್ವಾಮಿ. ಹ್ಮ್
ಆಶೀರ್ವದಿಸು, ನೀನು ಮುಟ್ಟಿರುವುದಕ್ಕಾಗಿ ಸ್ತೋತ್ರ, ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ ರಾಜ, ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆಯೇ, ಆಮೇನ್ ಆಮೇನ್.
ಆಮೇನ್. ನಾವು ಈ ಸಮಯದಲ್ಲಿ ಪ್ರಾರ್ಥಿಸುತ್ತೇವೆ ಸ್ವಾಮಿ. ಅಪ್ಪ, ಹಾಲಲ್ಲಿಯ ಗರ್ಭಕೋಶದಲ್ಲಿ ಯಾರೆಲ್ಲ ವೇದನೆಗಳನ್ನು ಅನುಭವಿಸುತ್ತಾ ಇದ್ದಾರೋ, ಹಾಲಲ್ಲಿಯ ಗಡ್ಡೆಗಳ ಮೂಲಕವಾಗಿ ಕರ್ತನೆ, ಹಾಲಲ್ಲಿಯ ತೊಂದರೆದಲ್ಲಿ ತೊಂದರೆಯಲ್ಲಿ ಇರುವಂಥವರು ಯಾರಾದರೂ ಈ ಒಂದು ಸಂಚಿಕೆಯನ್ನು ನೋಡ್ತಾ ಇರುವುದಾದರಪ್ಪ, ಈ ಸಮಯದಲ್ಲಿ ದೇವದೂತರ ಹಾಲಲ್ಲಿ ಕಾರ್ಯಗಳನ್ನು ಮಾಡಲಿ ಎಂದು ಪ್ರಾರ್ಥಿಸುತ್ತೇನೆ.
ಹೌದು ಸ್ವಾಮಿ. ಆಮೇನ್ ಆಮೇನ್. ಎಸ್ ಆಮೇನ್.
ಗಡ್ಡೆಗಳು ಕರಗಿ ಹೋಗಲಿ, ಗಡ್ಡೆಗಳು ಯೇಸುವಿನ ನಾಮದಲ್ಲಿ ಕರಗಿ ಹೋಗಲಿ ಎಂದು ಪ್ರಾರ್ಥಿಸುತ್ತೇನೆ.
ಮಾಯವಾಗಲಿ. Yes Lord,
ದೈವಿಕವಾದಂಥ ಬಿಡುಗಡೆ ಅವರ ಜೀವಿತದಲ್ಲಿ ಸಂಭವಿಸಲಿ, ಸಂಭವಿಸಲಿ, ಸಂಭವಿಸಲಿ ಯೇಸುವಿನ ನಾಮದಲ್ಲಿ.
thank you Jesus. ಸಂಭವಿಸಲಿ ಕರ್. ಎಸ್ ಲಾರ್ಡ್,
ಅದೇ ಪ್ರಕಾರವಾಗಿ ಕರ್ತನೆ, ಮಕ್ಕಳಿಲ್ಲದೆ ಇರುವವರು ಸ್ವಾಮಿ ಈ ಸಂಚಿಕೆಯನ್ನು ನೋಡ್ತಾ ಇರುವುದಾದರೆ ಸ್ವಾಮಿ, ಅವರಿಗೆ ಮಕ್ಕಳಾಗುವಂತೆ ನೀನು ಕೃಪೆ ಮಾಡಬೇಕಾಗಿ ನಾವು ಬೇಡಿಕೊಳ್ತೇನೆ.
ಸ್ತೋತ್ರ ಕರ್ತನೆ.
ಯಾಕೆಂದರೆ ಗರ್ಭವನ್ನು ತೆರೆದಂಥ ದೇವರು ನೀನು. ನಿನ್ನ ವಾಕ್ಯದಲ್ಲಿ ನಾವು ನೋಡ್ತೇವೆ, ನಾನು ಗರ್ಭವನ್ನು ತೆರೆದ ಮೇಲೆ ಪ್ರಸವಗೊಳಿಸದೆ ಇರುವೇನೋ ಎಂದು ಕೇಳಿದಂಥ ದೇವರಲ್ಲವೋ ಸ್ವಾಮಿ.
ಆಮೇನ್. ಹೌದು ಸ್ವಾಮಿ.
ಹೌದಪ್ಪ, ಈ ಸಮಯದಲ್ಲಿ ಅವರು ಆಶಿಸಿದ ಪ್ರಕಾರವಾಗಿ ಅವರಿಗೆ ನೀ ಮಕ್ಕಳನ್ನು ಕರ್ತನೆ ಹಾಲಲ್ಲಿ ದಯಪಾಲಿಸಬೇಕಾಗಿ ನಾ ಬೇಡಿಕೊಳ್ತೇನೆ.
ಎಸ್ thank you. Hallelujah ಕೊಡು ಸ್ವಾಮಿ.
ಅದೇ ರೀತಿಯಲ್ಲಿ ಕರ್ತನೆ, ಹಾಲಲ್ಲಿಯ ಮಕ್ಕಳು ದಾರಿ ತಪ್ಪಿ ಹೋಗಿರುವಂಥ ಸಮಯದಲ್ಲಿ ಹಾಲಲ್ಲಿಯ ತಂದೆ ತಾಯಿಗಳು ಮಕ್ಕಳಿಗೋಸ್ಕರವಾಗಿ ಪ್ರಾರ್ಥನೆ ಮಾಡುತ್ತಾ ಇರುವುದಾದರೆ ಅಪ್ಪ, ಅವರ ಮಾರ್ಗಗಳನ್ನು ನೀವು ಮುಟ್ಟಬೇಕಾಗಿ ನಾ ಬೇಡಿಕೊಳ್ತೇನೆ.
ಸ್ತೋತ್ರಪ್ಪ. ಆಮೇನ್. ಹೌದಪ್ಪ. ಆಮೇನ್.
ಮಕ್ಕಳನ್ನು ನೀವು ಮುಟ್ಟು, ಯಾಕೆಂದರೆ ಯೆಹೋವನ ಆಶೀರ್ವಾದ ಭಾಗ್ಯದಾಯಕ, ಅದು ವ್ಯಸನವನ್ನು ಬರಗೊಡಿಸುವುದಿಲ್ಲ ಎಂದು ಹೇಳಿದ ಪ್ರಕಾರವಾಗಿ ಕರ್ತನೆ, ಯಾವುದೇ ವ್ಯಸನಗಳು ಅವರ ಜೀವಿತದಲ್ಲಿ ಉಂಟಾಗದಾಗಿ ನೀವು ನೋಡಿಕೊಳ್ಳಬೇಕಾಗಿ ನಾ ಬೇಡಿಕೊಳ್ತೇನೆ.
ಎಸ್ Jesus. ಆಮೇನ್ ಅಪ್ಪ. ಎಸ್ ಲಾರ್ಡ್.
ಹಾಲೆಲೂಯ. ಕುಟುಂಬದ ಸಮಸ್ಯೆಯಲ್ಲಿ ಇರುವುದಾದರೆ ಅವರ ಕುಟುಂಬದ ಸಮಸ್ಯೆಯಿಂದ ಪರಿಪೂರ್ಣ ಬಿಡುಗಡೆ ಕೊಡು, ಪರಿಪೂರ್ಣ ಬಿಡುಗಡೆ ಕೊಡು, ಪರಿಪೂರ್ಣ ಬಿಡುಗಡೆಯನ್ನು ಕೊಟ್ಟು ನಡೆಸು ಸ್ವಾಮಿ.
ಆಮೇನ್. ಉಂಟಾಗಲಿ ಯೇಸುವಿನ ನಾಮದಲ್ಲಿ ಅಪ್ಪ.
ಕರ್ತನೆ, ಕೆಲಸಕ್ಕೋಸ್ಕರವಾಗಿ ಕರ್ತನೆ ಯಾರೆಲ್ಲ ಪ್ರಯತ್ನ ಮಾಡುತ್ತಿದ್ದಾರೆ, ಹಾಲೆಲೂಯ ಸ್ವಾಮಿ, ಹಾಲೆಲೂಯ ಸ್ವಾಮಿ, ಅನುದಿನದ ಆಹಾರವನ್ನು ಕೊಡುವಾತ ದೇವರು ನೀನಾಗಿದ್ಯಾ.
ಅದರ ಪ್ರೀತಿ ಐಕ್ಯತೆ.
ಅವರಿಗೆ ಕರ್ತನೆ ಒಳ್ಳೆ ಕೆಲಸವನ್ನು ಕೊಟ್ಟು ಅವರ ಕುಟುಂಬವನ್ನು ನೀನು ಮಾನಿಸಬೇಕಾಗಿ ನಾ ಬೇಡಿಕೊಳ್ತೇನೆ ಅಪ್ಪ.
ಹಾಲೆಲೂಯಾ. ಆಮೇನ್.
ಪ್ರಾರ್ಥನೆ ಕೇಳಿದ ದೇವರು ನೀನಾಗಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸುತ್ತೇನೆ.
ಸ್ತೋತ್ರ.
ಘನತೆ ಮಾನ ಮಹಿಮೆ ನಿಮಗೆ ಒಪ್ಪಿಸುತ್ತೇನೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.
ಆಮೇನ್.
ಪ್ರಿಯ ವೀಕ್ಷಕರೇ, ಇಲ್ಲಿಯವರೆಗೂ ನಮ್ಮ ಈ ಒಂದು ಸಂಚಿಕೆಯನ್ನು ವೀಕ್ಷಿಸುತ್ತಾ ಇದ್ದೀರಿ. ಅದಕ್ಕೋಸ್ಕರವಾಗಿ ತಮ್ಮೆಲ್ಲರಿಗೂ ಸಹ ನಾವು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತೇವೆ. ಅದೇ ಪ್ರಕಾರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಒಂದು ಒಳ್ಳೆ ರೀತಿಯಲ್ಲಿ ಈ ಒಂದು ಸಂಚಿಕೆಯನ್ನು ಚಂದಗೊಳಿಸಿದಂತಹ ಪ್ರಿಯ ಸಹೋದರಿಯಾದಂಥ ಬೀನಾ ಅಬ್ರಾಮ್ ಅವರಿಗೂ ಸಹ ನಮ್ಮ aasare ಟಿವಿಯ ಪರವಾಗಿ ನಾವು ವಂದನೆಯನ್ನು ಸಲ್ಲಿಸುತ್ತೇವೆ. ಕರ್ತ ನಿಮ್ಮನ್ನು ಹೇರಳವಾಗಿ ಆಶಿಸಲಿ.
Thank you sister.